ಅಲ್ಲ ಸರ್, ಅವರು ಎಲ್ಲ ಬೇರೆ ಕೇಸ್ಗಳನ್ನು ಖುಲಾಸೆ ಮಾಡ್ಕೊಂಡ್ರೆ ಅರೆಸ್ಟ್ ಆಗಿರೋದು ಮಾತ್ರ ಇದೇ ಕೇಸಲ್ಲಿ ಅನ್ನೋ ಕಾರಣಕ್ಕಾಗಿ ಇಶ್ಯೂ ಆಗಿರೋದು.
ನೋಡ್ರಿ, ನಾ ಒಂದು ಹೇಳ್ತೀನಿ, ವಾಟಿರು ಯಾವುದೇ ಕೇಸ್ ಇದ್ದರೂ ಇವತ್ತು ಕೋರ್ಟಿನ ಡೈರೆಕ್ಷನ್ ಇಲ್ಲದೇ ಯಾವುದೂ ಆಗಿರುವುದಿಲ್ಲ. ಪ್ರೊಸೆಸ್ ಕೋರ್ಟಿನ ಡೈರೆಕ್ಷನ್ ಆಗಿರ್ತದೆ, ಪ್ರೊಸೆಸ್ ಆಗಿರ್ತದೆ. ಅದೇ ಪ್ರಕಾರ ಕಾನೂನು ರೀತಿ ಹೋರಾಟ ಮಾಡಿಕೊಂಡು ಲೀಗಲ್ ಫೈಟ್ ಮಾಡಿಕೊಂಡ್ರು ಒಳ್ಳೆ ವಕೀಲರು ಇಟ್ಟು ಜಾಮೀನು ತೊಗೊಳ್ರಲ್ಲ, ಯಾರು ಬೇಡ ಅಂತಾರೆ? ಅವರು ಬಹುಶಃ ಜಾಮೀನು ಸಿಕ್ಕಿರಬಾರ್ದು, ಇದು ಹೋರಾಟ ಹಿಂಗೆ ಮುಂದುವರಿಬೇಕು, ಅದು ಉದ್ದೇಶ ಇದ್ದರೂ ಇರ್ಬೋದು.
ಅಲ್ಲ, ಇದು ಅಂದ್ರೆ ಅಲ್ಲಿ ಏನು ಅಧಿಕಾರಿ, ಮುಸ್ಲಿಂ ಅಧಿಕಾರಿ ಇರೋದಕ್ಕೆ ಇಷ್ಟೆಲ್ಲ ಆಯ್ತಾ ಅಂತ.
ನೋಡಿ, ನಂಗೆ ಯಾರು ಅಧಿಕಾರಿ ಇದ್ರೆ ಅವರು ಇವರು ಮತ್ತೊಬ್ಬರು, ನಾ ಅದ್ರ ಬಗ್ಗೆ ಏನೂ ಮಾತಾಡೋಕೆ ಹೋಗೋದಿಲ್ಲ.
ಅಲ್ಲ, ಇವ್ರು ಬಿಜೆಪಿ ಅದನ್ನ ಒಂದು,
ಆಗ್ಯದ ಘಟನೆ, ಈಗ ಇದಾಗ್ಯದಲ್ಲ. ಈಗ ಕೋರ್ಟಲ್ಲಿ ಇವತ್ತು ಆರ್ಡರ್ ಇಟ್ಟಾರ, ನಿನ್ನೆ ಆರ್ಗ್ಯುಮೆಂಟ್ ಆಗಿದೆ, ಇವತ್ತು ಆರ್ಡರ್ ಇಟ್ಟಾರ, ವೇಟ್ ಮಾಡೋಣಂತೆ. ಅಲ್ಲಿ ಜಾಮೀನಾದ್ರೆ ಆಗಲಿಲ್ಲ, ಯಾರು ಬೇಡ ಅಂತಾರೆ? ಜಾಮೀನು ಸಿಕ್ಕೊಂಡು ಹೊರಗೆ ಬಂದ್ರೆ ನಾನು ಖುಷಿ ಬಿಡ್ತೀನಿ, ಯಾರು ಬೇಡ ಅಂತಾರೆ? ಕೋರ್ಟಲ್ಲಿ ಇದೆ ರೀ ಮ್ಯಾಟರು.
ಬಟ್ ಇದು ಬಿಜೆಪಿ ಒಂದು ಅಸ್ತ್ರವಾಗಿ ತಗೊಳ್ತಾ ಇದೆ ಸರ್ ಲೋಕಸಭೆ.
ಡೆಫಿನೆಟ್ಲಿ ರೀ ಮಾಡ್ತಾ ಇದ್ದಾರೆ ರೀ, ಅದು ಏನು ಮಾಡೋಕ್ಕಾಗತ್ತಿ? ಜನ ಅರ್ಥ ಮಾಡ್ಕೊತಾರೆ, ಜನರಿಗೆ ಎಲ್ಲ ಅರ್ಥ ಆಗ್ತದೆ, ತಿಳ್ಕೊಂಬಿಡ್ರಿ.
ಸರ್, ಈಗ
ಅಲ್ಲ, ಹಿಂದೂ ವಿರೋಧಿ ಅಂತ, ಕಾಂಗ್ರೆಸ್ನ ಹಿಂದೂ ವಿರೋಧಿ ಅಂತ ಬಿಂಬಿಸ.
ನೋಡ್ರಿ, ಹಿಂದೂ ವಿರೋಧಿ ಅಂತ ಮಾಡಿಕೊಂಡು ಕಾಂಗ್ರೆಸ್ಸನ್ನು ಇವರು ಭಾರತೀಯ ಜನತಾ ಪಾರ್ಟಿ ಇಷ್ಟೆಲ್ಲ ಹೋರಾಟ ಮಾಡಿದ್ರಲ್ಲ, ಅಸೆಂಬ್ಲಿ ಎಲೆಕ್ಷನ್ ಪರ್ಫಾರ್ಮೆನ್ಸ್ ಎಷ್ಟು? ಒಂದು ಸಲ 110, ಒಂದು ಸಲ 104. ಕಾಂಗ್ರೆಸ್ ಪರ್ಫಾರ್ಮೆನ್ಸು ಹಿಂದೆ ವೀರೇಂದ್ರ ಪಾಟೀಲ್ ಇದ್ದಾಗ 187 ಸೀಟು ಬಂದಿತ್ತು. ಈ ಮೊನ್ನೆ 136 ಸೀಟು ಕ್ಲಿಯರ್ ಮೆಜಾರಿಟಿ. ಯಾವಾಗ ಯಾವ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದದ, ಕ್ಲಿಯರ್ ಮೆಜಾರಿಟಿಲಿ ಬಂದದ ಅಧಿಕಾರ. BJP ಅವರು ಒಂದು ಸಲ ಅಧಿಕಾರ ಬಂದರು. ಈ ಎಮೋಷ್ನಲ್ ಇಶ್ಯೂ ಮೇಲೆ, ಧಾರ್ಮಿಕ ವಿಚಾರಗಳ ಮೇಲೆ, ಇದು ತಾತ್ಕಾಲಿಕವಾದಂಥ ಒಂದು ಎಮೋಷ್ನಲ್ ಇಶ್ಯೂ ಇವೆಲ್ಲ. ಇದರ ಮುಖಾಂತರ ನೀವು ರಾಜಕಾರಣ ಮಾಡ್ತೀರಿ, ಇದ್ರ ಮುಖಾಂತರ ನೀವು ಅಧಿಕಾರಕ್ಕೆ ಬರ್ತೀರಿ ಅಂತಂದ್ರೆ ಅದೊಂದು ಭ್ರಮೆ ಅಂತ ಹೇಳ್ತೀನಿ ನಾನು.
ಈಗ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತೇಳಿ ಪಟ್ಟು ಹಿಡಿದಿದ್ದಾರೆ. ಮತ್ತೆ 9ನೇ ತಾರೀಕಿಗೆ ಪ್ರತಿಭಟನೆ ಮಾಡ್ತಾರೆ.
ನೋಡ್ರಿ, ಇದು ಸಸ್ಪೆಂಡ್ ಮಾಡೋದು ಬಿಡೋದು ಅದು ಮುಖ್ಯಮಂತ್ರಿಗಳಿಗೆ ಮತ್ತು ಹೋಮ್ ಮಿನಿಸ್ಟರ್ಗೆ ಬಿಟ್ಟಂಥ ವಿಚಾರ. ಅವರು ಅದ್ರ ಬಗ್ಗೆ ಅವ್ರು ನಿರ್ಧಾರ ಕೈಗೊಳ್ತಾರೆ.